ಈ ರಾಜ್ಯ ಸರ್ಕಾರದ ಚರ್ಮ ದಪ್ಪ ಆಗಿದೆ. ನಾವು ಎಷ್ಟೊಂದು ಹೋರಾಟ ಮಾಡಿದ್ರು ಕೂಡ ಅವ್ರ ಕಿವಿಗೆ ಬೀಳ್ತಾ ಇಲ್ಲ. ಅದಕ್ಕೆ ಈ ಹೋರಾಟವನ್ನು ನಾವು ಜನಾಂದೋಲನ ಮಾಡಬೇಕು ಅನ್ನುವಂಥ ಅಪೇಕ್ಷೆಯಿಂದ ಇವತ್ತು ಜಿಲ್ಲಾ ಕೇಂದ್ರಗಳಲ್ಲಿ ಹೋರಾಟಗಳನ್ನು ಮಾಡ್ತಾ ಇದ್ದೀವಿ. ಎಂಟನೇ ತಾರೀಕಿಗೆ, ಬರುವಂತಹ ಎಂಟನೇ ತಾರೀಕಿಗೆ ಬೆಳಗಾವಿನಲ್ಲಿ ರಾಜ್ಯ ಮಟ್ಟದ ಹೋರಾಟವನ್ನು ನಮ್ಮ ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ ಮಾಡುವಂತೀವಿ. ಇವತ್ತು ಈ ಹೋರಾಟದ ಬಗ್ಗೆ ಈಗಾಗಲೇ ಮೊನ್ನೆ ಕೂಡ ನಾವು ಮಾತಾಡಿದ್ದೀವಿ. ಇವತ್ತು ಕೂಡ ನಮ್ಮ ಉದ್ದೇಶ ಏನು ಅಂದ್ರೆ ರೈತರಿಗೆ ಸರಿಯಾದ ಪರಿಹಾರ ಕೊಡಬೇಕು. ರೈತರ ತೊಂದರೆಯಲ್ಲಿದ್ದಾನ, ನೈಸರ್ಗಿಕ ವಿಕೋಪದಿಂದ ಅತಿವೃಷ್ಟಿಯಾಗಿ ಇಡೀ ರಾಜ್ಯದಲ್ಲಿ ಅತ್ಯಂತ ಹೆಚ್ಚು ಮಳೆಯಾಗಿ, ಹಿಂದೆ ಎಂದೂ ಕಣ್ಗಳೆಯದಂತ ಮಳೆಯಾಗಿ ಇವತ್ತು ಬೀದರ್ ಜಿಲ್ಲೆಯ ರೈತ ಸಂಕಷ್ಟದಲ್ಲಿದ್ದಾನೆ. ಈಗಾಗಲೇ ನಮ್ಮ ನಾಯಕರು ಹೇಳಿದಂಗೆ ಅವ್ರ ಖಾತೆಗೆ ಎರಡು ಸಾವಿರ ಮೂರು ಸಾವಿರ ಬರ್ತಾ ಇದೆ, ಅದು ಯಾವುದಕ್ಕೂ ಸರಿ ಹೋಗೋದಿಲ್ಲ. ನಾವು ಮಹಾರಾಷ್ಟ್ರ ಮಾದರಿಯಲ್ಲಿ ಪರಿಹಾರ ಕೊಡಬೇಕು ಅಂತ ಈ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೀವಿ. ನೀವೇನು ಘೋಷಣೆ ಮಾಡಿದ್ದೀರಿ ಅದನ್ನಾದರೂ ಹದಿನೇಳುವರೆ ಸಾವಿರ ರೂಪಾಯಿ ಕೃಷಿಗೆ ಮತ್ತು ನೀರಾವರಿಗೆ ಇಪ್ಪತ್ತೈದು ಸಾವಿರ ಬಹುವರ್ಷದ ಬೆಳೆಗೆ ಏನು ಹೆಚ್ಚಿನ ದುಡ್ಡು ಕೊಡ್ತೇವೆ ಅಂದ್ರೆ ಅದನ್ನಾದರೂ ಕೊಡ್ರಿ ಅಂತ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಇದ್ರ ಜೊತೆ ಜೊತೆಯಲ್ಲಿ ಈಗಾಗಲೇ ಹೆಸರಿನ ಖರೀದಿ ಕೇಂದ್ರದ ಬಗ್ಗೆ ನಮ್ಮ ನಾಯಕರು ಮಾತಾಡ್ತಾರೆ. ತಗೊಂಡಂತ ಹೆಸರು ಕೂಡ ವಾಪಸ್ ತಗೋತಾ ಇದ್ದಾರೆ. ಈಗ ಆ ಸರ್ವೆ ಮಾಡ್ಬೇಕಾದ್ರೆ ನಾವು ಮಾಡಿದ್ದೀವಿ. ನಮ್ಮ ಜಿಲ್ಲೆಯಲ್ಲಿ ಹೆಚ್ಚು ಕಡಿಮೆ ಐದೇ ಲಕ್ಷ ಹೆಕ್ಟರ್ ಬೆಳೆ ನಮ್ಮಲ್ಲಿ ಭೂಮಿ ಬಿತ್ತನೆ ಆಗ್ತದ. ಆದ್ರೆ ಅದರಲ್ಲಿ ನಾವು ತೋರಿಸಿರೋದು ಒಂದು ಲಕ್ಷ ಅರವತ್ತು ಸಾವಿರ ಹೆಕ್ಟರ್ ಮಾತ್ರ ಹಾನಿಯಾಗಿದೆ ಅಂತ ಹೇಳಿ. ಆ ಒಂದು ಲಕ್ಷ ಅರವತ್ತು ಸಾವಿರ ಹೆಕ್ಟರ್ ಯಾವ ರೀತಿ ಅನ್ಟೆಕ್ನಿಕಲ್ ಆಗಿ ತೋರಿಸಿದ್ರು ಅದೇ ರೀತಿಯಾಗಿ ಇವತ್ತು ಆ ದುಡ್ಡು ಕೂಡ ರೈತರಿಗೆ ಸರಿಯಾಗಿ ಬರ್ತಾ ಇಲ್ಲ. ತಮ್ಮದೇನು ತಪ್ಪಿಲ್ಲ, ರಾಜ್ಯ ಸರ್ಕಾರ ಯಾವ ರೀತಿ ಹೇಳ್ತೋ ಆ ರೀತಿ ಮಾಡ್ತಾರೆ. ಯಾಕಂದ್ರೆ ಮೊದಲಿಗೆ ಅತಿವೃಷ್ಟಿ ಆದಾಗ ಈ ಬೆಳೆ ಹಾನಿಯನ್ನು ಪರಿವೀಕ್ಷಣೆ ಮಾಡಲಿಕ್ಕೆ ನಮ್ಮ ರಾಜ್ಯಾಧ್ಯಕ್ಷರು ಬಂದು ಬೀದರ್ ಜಿಲ್ಲೆ, ಕಲಬುರಗಿ ಜಿಲ್ಲೆ ನಮ್ದೆಲ್ಲ ತಂಡ ಕಟ್ಟಿದ್ರು. ಆವಾಗ ಮುಖ್ಯಮಂತ್ರಿಗಳು ಬಂದಿದ್ದ ನೆಕ್ಸ್ಟ್ ಡೇ ಕಾಟಾಚಾರಕ್ಕೆ ಹೆಲಿಕಾಪ್ಟರ್ನಲ್ಲಿ ನಮ್ಮ ಉಸ್ತುವಾರಿ ಮಂತ್ರಿಗಳನ್ನು ಕೂರಿಸ್ಕೊಂಡು ಪೂರ್ತಿ ಕಲಬುರಗಿ ವಿಭಾಗ ಒಂದು ಗಂಟೆಯಲ್ಲಿ ಅಡ್ಡಾಡಿದ್ರು. ಅವ್ರು ಅಡ್ಡಾಡಿದ ನಂತರ ಪ್ರೆಸ್ ಮೀಟ್ ಅಲ್ಲೇ ಹೇಳಿದ್ರು, ಬಹುಶಃ ನಮ್ಮ ರಾಜ್ಯದಲ್ಲಿ ಹತ್ತು ಲಕ್ಷ ಹೆಕ್ಟರ್ ಬೆಳೆ ಹಾನಿಯಾಗಿದೆ ಅಂತ ಹೇಳಿ. ಅಂದ್ರೆ ಅಧಿಕಾರಿಗಳು ಹತ್ತು ಲಕ್ಷಕ್ಕಿಂತ ಮೇಲ್ಪಟ್ಟು ತಾವು ಸರ್ವೆ ಮಾಡಬಾರ್ದು ಅಂತ ಅವರು ಒಂದು ಮಾಹಿತಿಯನ್ನು ಪ್ರೆಸ್ ಮುಖಾಂತರ ಕೊಟ್ಟರು. ನಮ್ಮ ಜಿಲ್ಲೆಯಲ್ಲೇ ಐದು ಲಕ್ಷ ಹೆಕ್ಟರ್ ನುಕ್ಸಾನ್ ಆಗಿದೆ, ಪಕ್ಕದ ಕಲಬುರಗಿಯಲ್ಲಿ ಐದು ಲಕ್ಷ ಹೆಕ್ಟರ್ ನುಕ್ಸಾನ್ ಆಗಿದೆ. ಆದ್ರೆ ಇಡೀ ರಾಜ್ಯದ ಹತ್ತು ಲಕ್ಷಕ್ಕೆ ಮೇಲ್ಪಟ್ಟು ಮಾಡಬೇಡ್ರಿ ಅಂತೇಳಿ ಒಂದು ಮಾಹಿತಿಯನ್ನು ರಾಜ್ಯ ಸರ್ಕಾರ ಕೊಟ್ಟಿರೋದ್ರಿಂದ ತಾವು ಮಾಡಿದ್ದೀರಿ, ಅದ್ರಲ್ಲಿ ತಮ್ಮ ತಪ್ಪೇನಿಲ್ಲ. ಈಗ ಬೆಳೆ ಖರೀದಿ, ಕೇಂದ್ರ ಸರ್ಕಾರ ಬೆಳೆ ಖರೀದಿ ಎಂಟು ಸಾವಿರ ಏಳ್ನೂರ ಅರವತ್ತು ರೂಪಾಯಿ ಹೆಸರು ಖರೀದಿ ಮಾಡಲಿಕ್ಕೆ ರಾಜ್ಯ ಸರ್ಕಾರಕ್ಕೆ ಒಂದು ಅನುಮತಿಯನ್ನು ಕೊಟ್ಟು ನಾಲ್ಕೈದು ತಿಂಗಳಾಯ್ತು. ನಮ್ಮ ಜಿಲ್ಲೆಯಲ್ಲಿ ಬೆಳೆ ಬರೋದು ಜೂನ್ ಏಳು ತಾರೀಕಿಗೆ ಜುಲೈ ಲಾಸ್ಟ್ ವೀಕ್ನಲ್ಲಿ ಬೆಳೆ ಬರುತ್ತೆ, ಬೆಳೆ ರಾಶಿ ಆಗ್ತದೆ. ರೈತ ಎಲ್ಲೋ ಸಾಲ ಸೂಲ ಮಾಡಿ ಬೆಳೆ ಬೆಳೆದಿರ್ತಾರೆ, ಆ ಬೆಳೆ ರಾಶಿ ಆದ ನಂತರ ತಕ್ಷಣ ಮಾರಬೇಕು. ಅದು ಜುಲೈನಲ್ಲಿ ಖರೀದಿ ಕೇಂದ್ರ ಪ್ರಾರಂಭ ಮಾಡಬೇಕಾಗಿತ್ತು, ನೀವು ಪ್ರಾರಂಭ ಮಾಡಿದ್ದು ನವೆಂಬರ್ನಲ್ಲಿ, ಅಂದ್ರೆ ನಾಲ್ಕು ತಿಂಗಳು ಐದು ತಿಂಗಳು ಗ್ಯಾಪ್ ನಂತರ. ಇವತ್ತು ಇನ್ನೂ ಅನೇಕ ಕಡೆ ಸೋಯಾ ತಗೋತಾ ಇಲ್ಲ, ಸೋಯಾ ರಾಶಿಯಾಗಿ ಐದು ತಿಂಗಳು ಆರು ತಿಂಗಳಾಯ್ತು. ಇವತ್ತು ನೀವು ಖರೀದಿ ಕೇಂದ್ರ ಪ್ರಾರಂಭ ಮಾಡಿದ್ದು ಅದು ಯಾರಿಗೆ ಉಪಯೋಗ ಆಗ್ತಂದ್ರೆ ಆ ಮಧ್ಯವರ್ತಿಗಳಿಗೆ, ವ್ಯಾಪಾರಿಗಳು, ರೈತರ ಹತ್ರ ಖರೀದಿ ತಗೊಂಡು ಮೂರ್ ಸಾವಿರ ನಾಲ್ಕು ಸಾವಿರ ರೂಪಾಯಿ ಖರೀದಿ ಮಾಡಿ ಇವತ್ತು ನಿಮ್ಮಲ್ಲಿ ಏಳು ಸಾವಿರ ಎಂಟು ಸಾವಿರ ಏಳು ಸಾವಿರ ರೂಪಾಯಿ ಮಾರಾಟ ಮಾಡ್ತಾ ಇದ್ದಾರೆ. ಈ ರೀತಿ ರೈತರ ರಕ್ತ ಹೀರುವಂತ ಕೆಲಸ ಎಲ್ಲ ಕಡೆಯಿಂದ ಆಗ್ತಾ ಇದೆ. ಇದು ತಡಿಬೇಕು.
ಈ ತೊಗರಿ ಖರೀದಿ ಕೇಂದ್ರ ಪ್ರಾರಂಭ ಮಾಡಬೇಕು. ಈಗ ಡಿಸೆಂಬರ್ನಲ್ಲಿ ತೊಗರಿ ರಾಶಿ ಪ್ರಾರಂಭ ಆಗ್ತಾವ. ನೀವು ಪ್ರಾರಂಭ ಮಾಡೋದು ಮಾರ್ಚ್ನಲ್ಲಿ ತೊಗರಿ ತೊಗರಿ ಖರೀದಿ ಕೇಂದ್ರ ಪ್ರಾರಂಭ ಮಾಡಿದ್ರಿ ಅಂದ್ರೆ ಆ ರೈತರಿಗೆ ಏನು ಉಪಯೋಗ ಆಗ್ತದೆ? ಕೇಂದ್ರ ಸರ್ಕಾರ ಈಗಾಗಲೇ ಅನುಮತಿ ಕೊಟ್ಟಿದ್ದಿದೆ. ನಾವು ಹೋರಾಟ ರಾಜ್ಯಾದ್ಯಂತ ಮಾಡಿದಾಗ ಇವತ್ತು ಉಪಮುಖ್ಯಮಂತ್ರಿಗಳು, ನಿನ್ನೆ ಮುಖ್ಯಮಂತ್ರಿಗಳು ಬೀದರ್ ಪಾರ್ಲಿಮೆಂಟ್ ಮುಗಿದ ನಂತರ ಹೊರಗಡೆ ಬಂದು ಹೇಳ್ತಾರೆ, ಇಲ್ಲ ನಾವು ಮೆಕ್ಕೆಜೋಳ ಖರೀದಿ ಮಾಡಬೇಕು ಅಂತ ಹೇಳಿ ನಾವು ಚರ್ಚೆ ಮಾಡಿದೀವಿ ಮುಖ್ಯಮಂತ್ರಿಗಳ ಮನೆಯಲ್ಲಿ ಅಂತ ಹೇಳಿ. ಅದ್ರ ಪ್ರಕಾರ ನಿನ್ನೆ ಒಂದ್ ಕಡೆ ಎಲ್ಲಿ ರೈತರು ಹೋರಾಟ ಮಾಡ್ತಾ ಇದ್ರು ಅಲ್ಲಿ ಒಂದು ಮೆಕ್ಕೆಜೋಳ ಖರೀದಿ ಕೇಂದ್ರ ಪ್ರಾರಂಭ ಮಾಡಿ ಇವತ್ತು ಬಂದನು ಮಾಡಿಬಿಟ್ಟಾರೆ. ಇದು ಈ ರಾಜ್ಯ ಸರ್ಕಾರದ ಮಾನ ಬಿಟ್ಟ ಮಾನ ಮರ್ಯಾದೆ ಬಿಟ್ಟಂತ ರಾಜ್ಯ ಸರ್ಕಾರ ವರ್ತನೆ. ಇವತ್ತು ಹಾಲಿಗೆ ಆರ್ನೂರ ಇಪ್ಪತ್ತು ಕೋಟಿ ರೂಪಾಯಿ ಡ್ಯೂ ಇದೆ. ಆರ್ನೂರ ಇಪ್ಪತ್ತು ಕೋಟಿಯಲ್ಲಿ ನಮ್ಮ ಜಿಲ್ಲೆಗೆ ಐವತ್ತರಿಂದ ನೂರು ಕೋಟಿ ರೂಪಾಯಿ ನಮ್ಮ ಜಿಲ್ಲೆಯ ಹಾಲು ಉತ್ಪಾದಕರಿಗೆ ಬರಬೇಕು, ನಮ್ಮ ಜಿಲ್ಲೆಯ ಕೃಷಿಕರಿಗೆ ಬರಬೇಕು. ಅದನ್ನು ಬಿಡುಗಡೆ ಮಾಡ್ತಾ ಇಲ್ಲ. ರಾಜ್ಯ ಸರ್ಕಾರ ದಿವಾಳಿಯಲ್ಲಿದೆ. ಒಂದ್ ಕಡೆ ಕೇಂದ್ರ ಸರ್ಕಾರ ಎಲ್ಲದರಲ್ಲಿ ನಂಬರ್ ಒನ್. ಹದಿನಾಲ್ಕು ವರ್ಷದ ಹನ್ನೊಂದು ಹನ್ನೆರಡು ವರ್ಷಗಳ ಹಿಂದೆ ಈ ದೇಶದ ಆರ್ಥಿಕ ಪರಿಸ್ಥಿತಿ ವಿಶ್ವದ ಹದಿನಾಲ್ಕನೇ ಸ್ಥಾನದಲ್ಲಿ ಇತ್ತು. ಇವತ್ತು ನಾವು ನಾಲ್ಕನೇ ಸ್ಥಾನಕ್ಕೆ ಬಂದಿದ್ದೀವಿ. ಈ ವರ್ಷದ ಕೊನೆಯಲ್ಲಿ ಅಥವಾ ಮುಂದಿನ ವರ್ಷದ ಪ್ರಾರಂಭದಲ್ಲಿ ನಾವು ಮೂರನೇ ಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಇವತ್ತು ರಕ್ಷಣಾ ವ್ಯವಸ್ಥೆಯಲ್ಲಿ ಇಡೀ ವಿಶ್ವದಲ್ಲಿ ನಾವು ಮೂರನೇ ಸ್ಥಾನದಲ್ಲಿದ್ದೀವಿ. ರಷ್ಯಾ ಮತ್ತು ಜಪಾನ್ ಅನ್ನು ಕೂಡ ನಾವು ಹಿಂದಾಕಿದ್ದೀವಿ. ಇವತ್ತು ಮೂರನೇ ಸ್ಥಾನದಲ್ಲಿ ರಕ್ಷ- ರಕ್ಷಣಾ ವ್ಯವಸ್ಥೆಯಲ್ಲಿ ಇದ್ದೀವಿ ಅಂತ ಇಡೀ ವಿಶ್ವದ ಎಲ್ಲಾ ಮೀಡಿಯಾಗಳು ಹೇಳ್ತಾ ಇವೆ. ಈ ರೀತಿ ನಾವು ಅಭಿವೃದ್ಧಿಯಲ್ಲಿ ದಾಪುಗಾಲು ಇಡ್ತಾ ಇರುವಾಗ ಈ ರಾಜ್ಯ ಸರ್ಕಾರ ಪುಕ್ಕಟೆ ಗ್ಯಾರಂಟಿಗಳ ಹೆಸರಲ್ಲಿ ಲೂಟಿ ಮಾಡ್ತಾ ಈ ರಾಜ್ಯದ ಜನತೆಯ ಐದು ಲಕ್ಷ ಎಪ್ಪತ್ತು ಸಾವಿರ ಕೋಟಿ, ನಾನು ಮತ್ತೊಂದ್ಸಲ ಹೇಳ್ತೀನಿ, ಐದು ಲಕ್ಷ ಎಪ್ಪತ್ತು ಸಾವಿರ ಕೋಟಿ ಬಾಕಿ ಮಾಡಿದೆ. ಆ ಬಾಕಿ ಮಾಡಿಯೂ ಕೂಡ ರೈತರಿಗೆ ಪರಿಹಾರ ಕೊಡ್ತಾ ಇಲ್ಲ. ಇವತ್ತು ಬೀದರ್ ಜಿಲ್ಲೆಯಲ್ಲಿ ನಮ್ಮ ಏರ್ಪೋರ್ಟ್ ಬಂದಾಗಿತ್ತು. ಆ ಏರ್ಪೋರ್ಟ್ ಬಂದಾದಾಗ ಅದು ಉಡಾನ್ ಸ್ಕೀಮ್ ಮುಗಿದ ನಂತರ ಬಂದಾಗಿತ್ತು. ಅಲ್ಲೆಲ್ಲ ನಾವು ಸೇರಿದಂತೆ ಅನೇಕ ಶ್ರೀಮಂತರು ಏರ್ಪೋರ್ಟ್ ಅಡ್ಡಾಡಿದ್ರು. ಅದಕ್ಕೆ ಜಿಲ್ಲಾ ಉಸ್ತುವಾರಿ ಸಚಿವರು ಸಚಿವರು ನೂರ ಐವತ್ತು ಕೋಟಿ ರೂಪಾಯಿ ಕೆ ಕೆ ಆರ್ ಡಿಯಿಂದ ಬಜೆಟ್ ಕೊಟ್ಟು ಇವತ್ತು ಆ ಏರ್ಪೋರ್ಟ್ ಹದಿನೈದು ಕೋಟಿ ಬಜೆಟ್ ಕೊಟ್ಟು ಇವತ್ತು ಏರ್ಪೋರ್ಟ್ ಪ್ರಾರಂಭ ಮಾಡಿದ್ದಾರೆ. ಇವತ್ತು ಅದೇ ಹದಿನೈದು ಕೋಟಿ ಈ ಕಬ್ಬಿನ ಕಾರ್ಖಾನೆಗಳಿಗೆ ಕೊಟ್ಟಿದ್ದಾರೆ ಅಥವಾ ರೈತರಿಗೆ ಅನುದಾನ ಅಂತ ಏನ್ ರಾಜ್ಯ ಸರ್ಕಾರ ಐವತ್ತು ಕೊಡ್ತಾ ಇದೆ, ಆ ರೀತಿ ಬೀದರ್ ಜಿಲ್ಲೆಯಲ್ಲಿ ಹದಿನೈದು ಕೊಟ್ಟರೆ ಇನ್ನೂ ಎರಡು ನೂರು ರೂಪಾಯಿ ಹೆಚ್ಚಿಗೆ ಕೊಡ್ಬೋದು. ಇವತ್ತು ಎರಡು ಸಾವಿರ ಒಂಬೈನೂರ ಐವತ್ತು ಮುಖ್ಯಮಂತ್ರಿಗಳು ಹೇಳಿದಾರೆ ಮೂರು ಸಾವಿರ ಮುನ್ನೂರು ಅಂತ ಹೇಳಿ. ಯಾಕೆ ನಮ್ಮ ಜಿಲ್ಲೆಯ ರೈತರಿಗೆ ಏನು ಅನ್ಯಾಯ ಮಾಡಿದ್ದಾರೆ? ಅಲ್ಲಿ ಮೂರು ಸಾವಿರ ಮುನ್ನೂರು. ನೀವು ಹೇಳ್ತಾ ಇದ್ದೀರಿ ರಿಕವರಿ, ರಿಕವರಿ ನೀವು ಲೂಟಿ ಮಾಡ್ತಾ ಇದ್ದೀರಿ. ನಿಮ್ಮವರೇ ಕಾರ್ಖಾನೆ ಅಧ್ಯಕ್ಷರಿದ್ದಾರೆ, ನಿಮ್ಮವರೇ ನಿಮ್ಮ ಕೈಯಲ್ಲೇ ಕಾರ್ಖಾನೆ ಇದೆ, ಅದು ನೀವು ಲೂಟಿ ಮಾಡಿದ್ರೆ ರೈತರ ಆಡಳಿತವನ್ನು ಹೇಳುವಂತ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ಇದೇ ರೀತಿಯಾಗಿ ಅನೇಕ ಯೋಜನೆಗಳು ನಮ್ಮ ನಾಯಕರು ಹೇಳಿದ್ರು, ಟ್ರಾನ್ಸ್ಫಾರ್ಮರ್ ಕೂರಿಸುವಂಥದ್ದು ಇಪ್ಪತ್ತೈದು ಸಾವಿರದ ಕೂರಿಸುವಂತ ಟ್ರಾನ್ಸ್ಫಾರ್ಮರ್ ಮೂರು ಲಕ್ಷ, ಅದು ಕೇವಲ ಟ್ರಾನ್ಸ್ಫಾರ್ಮರ್ ಮೂರು ಲಕ್ಷ ಮತ್ತು ಕಂಬ ಹಾಕಿದ್ರೆ ಆರು ಲಕ್ಷ. ಇವತ್ತು ರೈತ ವ್ಯವಸಾಯ ಮಾಡೋದನ್ನು ಬಿಟ್ಟು ಅವನ ಮಕ್ಕಳಲ್ಲಿ ದುಡಿಯಕ್ಕೆ ಹೋಗ್ತಾ ಇದ್ದಾರೆ. ಅದಕ್ಕಾಗಿ ಇವತ್ತು ನಮ್ಮ ಹೋರಾಟ ಇಲ್ಲಿ ಬೀದರ್ನಲ್ಲಿ ಅಷ್ಟೇ ಅಲ್ಲ, ಇಡೀ ರಾಜ್ಯಾದ್ಯಂತ ಎಲ್ಲ ಕಡೆ ಹೋರಾಟ ನಡೀತಾ ಇದೆ. ಈ ರಾಜ್ಯ ಸರ್ಕಾರದ ವಿರುದ್ಧ ನಾವು ನಿರಂತರವಾಗಿ ಹೋರಾಟ ಮಾಡ್ತಾ ಇದ್ದೀವಿ. ಇದೇನು ಮೊದಲನೇ ಹೋರಾಟ ಅಲ್ಲ. ನಾವು ಮೈಸೂರಿಗೆ ಬೀದರ್ನಿಂದ ಹೋಗಿ ಎಲ್ಲ ಪಾದಯಾತ್ರೆ ಮಾಡಿದ್ದೀವಿ. ಮುಖ್ಯಮಂತ್ರಿಗಳು ಹದಿನಾಲ್ಕು ವಾಪಸ್ ಕೊಟ್ಟರು. ಇವತ್ತು ಮೂಡ ಹಗರಣದ ವಿರುದ್ಧ ನಾವು ಹೋರಾಟ ಮಾಡಿದ್ದೀವಿ. ನಾಗೇಂದ್ರ ಮಂತ್ರಿ ಜೈಲಿಗೆ ಹೋದರು. ಇವರು ಇನ್ನ ಇಬ್ಬರು ಶಾಸಕರು ಜೈಲಿನಲ್ಲಿದ್ದಾರೆ ಇವತ್ತು. ಮೊನ್ನೆ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಹೋಗಿ ಪರಪ್ಪನ ಅಗ್ರಹಾರದಲ್ಲಿ ಅವ್ರು ಸಿಗ್ನೇಚರ್ ತಗೊಂಡು ಬಂದರು. ಈ ರೀತಿ ಈ ಸರ್ಕಾರ ಇವತ್ತು ಜೈಲಿನಲ್ಲಿ ಕೂತು ನಡೆಸುವಂತ ಸರ್ಕಾರ ಆಗಿದೆ. ಅದು ಈ ಸರ್ಕಾರದ ಕಣ್ಣು ತೆರೆಯುವವರೆಗೆ, ಮುಂದೆ ಚುನಾವಣೆ ಬಂದಾಗ ಜನರು ತೆರೆದೇ ತೆರೆಸ್ತಾರ. ಅದ್ರ ಮುಂದೆ ಚುನಾವಣೆ ಬರೋದಕ್ಕಿಂತ ಮುಂಚೆ ಇಡೀ ರಾಜ್ಯಾದ್ಯಂತ ರೈತರನ್ನು ತಗೊಂಡು ನಾವು ಜನಾಂದೋಲನ ಮಾಡುವಂತ, ನಾವು ರೈತರಿಗೆಲ್ಲ ಪರಿಹಾರವನ್ನು ಕೊಡಿಸುವಂತ ಹೋರಾಟ ನಿರಂತರವಾಗಿ ಮಾಡ್ತೀವಿ. ನಮ್ಮ ಪೊಲೀಸರಿಗೆ ತಕ್ಲೀಫ್ ಆಗೋದು ಜನ ತಾವೇ ನ್ಯೂಸ್ ಮಾಡಿ ಜರ ಮಾಡಿದೇವೆ ಅಂತ ಎಲ್ಲೋ ಒಂದ್ ಕಡೆ ಬ್ಯಾಡ್ರಿ, ರೈತರ ಕಷ್ಟದಿಂದ ನಾವೇ ಒಂದ್ ಸ್ವಲ್ಪ ಹಣದ ಕಲೆಕ್ಷನ್ ಮಾಡಿ ಕೊಡ್ತೀವಿ ಅಂತ ತಮಗೂ ಜನ ಈ ಸರ್ಕಾರಕ್ಕೆ ನಾಚಿಕೆ ಬರ್ತದೆ ಅಂತ ನಮ್ಗೆ ಅನಿಸ್ತಾ ಇಲ್ಲ. ಅದಕ್ಕಾಗಿ ಹೋರಾಟವನ್ನು ನಾವು ನಿರಂತರ ಮಾಡ್ತೀವಿ. ಹೋರಾಟದಲ್ಲಿ ಪಾಲ್ಗೊಂಡಂತ ನಮ್ಮೆಲ್ಲ ರೈತರಿಗೆ ಮತ್ತು ನಮ್ಮೆಲ್ಲ ಪದಾಧಿಕಾರಿಗಳಿಗೆ ಧನ್ಯವಾದ ತಿಳಿಸ್ತಾ, ಈಗ ನಮ್ಮ ರೈತ ಪಕ್ಷದ ಜಿಲ್ಲಾಧ್ಯಕ್ಷರ ಮುಖಾಂತರ.